ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಹರ್ಬಲ್ ಹೇರ್ ಆಯಿಲ್ನ ಹೇಗೆ ನಾವು ಪ್ರಿಪೇರ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಸಿಗುವಂತಹ ಬ್ರಾಹ್ಮಿ ಎಲೆ, ಭೃಂಗರಾಜ ಎಲೆ, ಕರಿಬೇವು, ದಾಸವಾಳ ಎಲೆ, ದಾಸವಾಳ ಹೂವು ಮತ್ತು ತುಳಸಿ ಎಲೆ, ಈ ಒಂದು ಎಲ್ಲ ಸೊಪ್ಪುಗಳನ್ನು ನಾವು ಚೆನ್ನಾಗಿ ವಾಶ್ ಮಾಡಿಕೊಂಡು ಬಿಸಿಲಿಗೆ ನಾವು ಒಣಗಬೇಕು. ಒಣಗಿದ ನಂತರ ಇದನ್ನು ನಾವು ಮಿಕ್ಸಿ ಜಾರಿಗೆ ಇದನ್ನು ನಾವು ಹಾಕಿಕೊಂಡು ರುಬ್ಕೋಬಹುದು. ಮಿಕ್ಸಿಯಲ್ಲಿ ನಾವು ರುಬ್ಕೊಳ್ಳೋ ಹಾಗೆ ಈ ರೀತಿಯಲ್ಲಿ ನಾವು ಒಣಗಿಸ್ಕೊಳ್ಬೇಕು. ಒಣಗಿದ ನಂತರ ನಾವು ಮೊದಲಿಗೆ ಮಿಕ್ಸಿ ಜಾರಿಗೆ ಐದು ಸ್ಪೂನ್ ಮೆಂತ್ಯಕಾಳುಗಳು, ಮೂರರಿಂದ ನಾಲ್ಕು ಸ್ಪೂನ್ ಸಾಸಿವೆ ಕಾಳು, ಮೂರರಿಂದ ನಾಲ್ಕು ಸ್ಪೂನ್ ನಿಗೆಲ ಸೀಡ್ಸ್ ಮತ್ತು ಒಣಗಿದ ಒಂದು ಇಡೀ ಆಮ್ಲ ಚೂರುಗಳು, ಹಾಗೆ ಒಂದು ಎರಡು ಸ್ಪೂನಷ್ಟು ಪೌಡರನ್ನು ಹಾಕಿಕೊಂಡು ನಾವು ಇದನ್ನು ಚೆನ್ನಾಗಿ ನುಣ್ಣಗೆ ನಾವು ರುಬ್ಕೊಳ್ಬೇಕು.
ನಾಲ್ಕರಿಂದ ಟೀ
ರುಬ್ಕೊಂಡ ನಂತರ ಮತ್ತೆ ಅದೇ ಜಾರಿಗೆ ನಾವು ಒಣಗಿದ ಒಂದು ಸೊಪ್ಪುಗಳನ್ನು ಹಾಕಿ ಮತ್ತೆ ಅದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಈ ರೀತಿಯಲ್ಲಿ ನಾವು ಪೌಡ್ರ್ ಮಾಡಿಕೊಂಡು ಎಲ್ಲವನ್ನು ಪೌಡ್ರ್ ಮಾಡ್ಕೊಂಡ ನಂತರ ಇದನ್ನು ಒಂದು ಬಟ್ಟಲಿಗೆ ಹಾಕಿಕೊಂಡು ನಂತರ ಮತ್ತೆ ಇದಕ್ಕೆ ಒಂದು ಜಾರಿಗೆ
ಮುಕ್ಕಾಲು ಕಪ್ಪಷ್ಟು ಅಲೋವೆರಾ ಜೆಲ್ಲು, ಮುಕ್ಕಾಲು ಕಪ್ಪಷ್ಟು ಹಸಿ ಆಮ್ಲ ಚೂರುಗಳು, ಹಾಗೆ ಒಂದು ಎರಡು ಈರುಳ್ಳಿ ಕಟ್ ಮಾಡಿರುವಂತಹ ಒಂದು ಎರಡು ಈರುಳ್ಳಿ, ಇವುಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ನಂತರ ಒಂದು ಬೀಟ್ರೂಟನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ಮತ್ತೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಈ ರೀತಿಯಲ್ಲಿ ರುಬ್ಕೊಂಡಂತಹದ್ದನ್ನು ಒಂದು ಬಟ್ಟಲಿಗೆ ಹಾಕಿಕೊಳ್ಬೇಕು. ಹಾಕಿಕೊಂಡ ನಂತರ ನಾವು ಒಲೆ ಮೇಲೆ ಒಂದು ಈ ರೀತಿಯಲ್ಲಿ ಕಬ್ಬಿಣದ ಒಂದು ಬಾ ಬಾಣಲಿಯನ್ನು ಇಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ, ಮುಖ್ಯವಾಗಿ ಹರಳೆ ಎಣ್ಣೆಯನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಎಣ್ಣೆ. ನೀವು ಕೂಡ ಈ ರೀತಿಯಲ್ಲಿ ಎಣ್ಣೆಯನ್ನು ಮಾಡಿ ಇದನ್ನು ಯೂಸ್ ಮಾಡಿ ನೋಡಿ. ಹೇರ್ ಫಾಲ್ ಕಡಿಮೆ ಆಗುತ್ತೆ ಮತ್ತು ಹೇರ್ ಗ್ರೋ ಹೇರ್ ಗ್ರೋತ್ ತುಂಬ ಇನ್ಕ್ರೀಸ್ ಆಗುತ್ತೆ ಮತ್ತು ಹೇರ್ ಒಂಥರ ಶೈನಿಂಗ್ ಕೊಡುತ್ತೆ ಮತ್ತು ತುಂಬ ಸಾಫ್ಟ್ ಕಾರ್ನರ್ ಇರುತ್ತೆ. ಒಂದು ಕಾಲು ಲೀಟರ್ ಕೊಬ್ಬರಿ ಎಣ್ಣೆ ಮತ್ತು ಅರ್ಧ ಲೀಟರ್ ಹರಳೆಣ್ಣೆನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಈ ಒಂದು ಹರ್ಬಲ್ ಆಯಿಲ್ನ ನೀವು ಒಂದು ಫಿಫ್ಟೀನ್ ಡೇಸ್ ಯೂಸ್ ಮಾಡಿ ನೋಡಿ, ಅದರ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ಸೊ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಕಾಫಿ ಪೌಡರನ್ನು ಹಾಕಿ. ಇಲ್ಲಿ ನಾವು ಕಾಫಿ ಪೌಡರ್ ಮತ್ತು ಟೀ ಪೌಡರ್ ಮತ್ತು ಬೀಟ್ರೂಟನ್ನು ಯಾಕೆ ಬಳಸಿದ್ದೀನಿ ಅಂತ ಅಂದರೆ, ನಮ್ಮ ಒಂದು ಹೇರ್ ಶೈನಿಂಗ್ ಇರ್ಬೋದು, ಕಲರ್ ಇರ್ಬೋದು. ಸೊ ಕಲರ್ ಬರೋಕ್ಕೋಸ್ಕರ ಈ ಒಂದು ಮೂರು ಪದಾರ್ಥಗಳನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀನಿ. ನಮಗೆ ಕಲರ್ ಬೇಕಂದರೆ ಇಂಡಿಗೋ ಪೌಡರ್ನ ಯೂಸ್ ಮಾಡ್ಕೋಬಹುದು. ನಾವು ರುಬ್ಕೊಂಡಿರುವಂತಹ ಎಲೆಗಳ ಪೌಡರ್ ಮತ್ತು ಬೀಟ್ರೂಟ್, ಆಮ್ಲ, ಈರುಳ್ಳಿ ಪೇಸ್ಟನ್ನು ಹಾಕಿ ನಾವು ಚೆನ್ನಾಗಿ ತಿರುವಬೇಕು. ನಾವು ಎಲ್ಲಿವರೆಗೆ ತಿರುವಬೇಕು ಅಂತಂದರೆ, ಗ್ರೀನ್ ಇದ್ದಿದ್ದು ಬ್ಲ್ಯಾಕ್ ಆಗೋವರೆಗೂ ನಾವು ಲೋ ಫ್ಲೇಮಲ್ಲಿ ನಾವು ಇದನ್ನು ಮಾಡ್ತಾ ಹೋಗಬೇಕು. ಸೊ ಯಾವಾಗ ಗ್ರೀನ್ ಇದ್ದಿದ್ದು ಬ್ಲ್ಯಾಕ್ ಆಗುತ್ತೆ, ಆವಾಗ ಎಣ್ಣೆ ಆಗಿದೆ ಅಂತ ಅರ್ಥ. ಅಂದರೆ ಅಲ್ಲಿದ್ದಂತಹ ಪೌಡರ್ ಇರ್ಬೋದು ಮತ್ತು ಪೇಸ್ಟ್ ಇರ್ಬೋದು, ಅದೆಲ್ಲ ರಸ ಬಿಟ್ಕೋಬೇಕು. ಅಂದರೆ ಬ್ಲ್ಯಾಕ್ ಆಗಿ ಅದೆಲ್ಲ ಫುಲ್ಲು ಬೆಂದು ಎಣ್ಣೆಗೆ ಹೊಂದ್ಕೊಂಡ ನಂತರ ನಾವು ಇದನ್ನು ರೆಡಿಯಾಗಿದೆ ಅಂತ ಅಂದ್ಕೋಬೇಕು, ಫುಲ್ ಬ್ಲ್ಯಾಕ್ ಆದ ನಂತರ. ಸೊ ಇದನ್ನು ನಾವು ಎಂಟು ಗಂಟೆಗಳ ನಂತರ ಆರಿಸಿ ಇದನ್ನು ಶೋಧಿಸಬೇಕು. ನೀಟಾಗಿ ಒಂದು ವೈಟ್ ಟ್ರಾನ್ಸ್ಪರೆಂಟ್ ಬಟ್ಟೆಯಲ್ಲಿ ನಾವು ಶೋಧಿಸಿ ಈ ರೀತಿಯಲ್ಲಿ ಬಾಟಲ್ಗಳಿಗೆ ನಾವು ಶೇಖರಣೆ ಮಾಡಿ ಇಟ್ಕೊಳ್ಬಹುದು. ಈ ರೀತಿಯಲ್ಲಿ ನಾವು ಶೇಖರಣೆ ಮಾಡಿ ಇಟ್ಕೊಂಡು ಇದನ್ನು ಒಂದು ತ್ರೀ ಮಂತ್ಸ್ವರೆಗೂ ನಾವು ಯೂಸ್ ಮಾಡ್ಕೋಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಒಂದು ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you all.